ಇವ್ರ ಅಬ್ದಿರ್ ಕಟ್ಟಡಕ್ಕೆ ಬಂದಿರ್ತೀವಲ್ವಾ, ಇಲ್ಲಿ ಯಾವುದೇ ರೀತಿ ಲೈವ್ಗಳನ್ನ ಮಾಡಬಾರ್ದು ಅನ್ನೋ ಥರದಲ್ಲಿ ದುರಂಕಾರ ತೋರಿಸ್ತಾರೆ. ನೋಡೋಣ, ಸ್ವಲ್ಪ ಆದಷ್ಟು ಬೇಗ ಬರೋದು ಕೇಳಿ ಸರ್. ಅವರು ಯಾರಿದ್ದಾರೆ ಒಳಗಡೆ?
ಇದ್ದವರೊಬ್ರು ಒಳಗಡೆ ಹೋದ್ರು.
ಬಂದರು.
ಬರ್ತಾ ಇದ್ದಾರೆ
ಸರಿಯಾಗಿ ಕಡೆ ಹತ್ರ ಇಟ್ಕೊಳ್ಳಿ.
KRS ಪಕ್ಷ ಇರುತ್ತೆ ಮರಳಿ ಕೊಡೋದು.
ಹ್ಞೂ.
ಹಾಂ, ಆಯ್ತು ಸರ್, ಆಯ್ತು. ತಾವು ಸರ್? ಟ್ರೈನಿಂಗ್. ಹಾಂ, ಆಯ್ತು ಸರ್.
ಸರ್. ತಾವು
ಅಸಿಸ್ಟೆಂಟ್ ಟ್ರೈನಿಂಗ್ ID card ಹೊರಗಡೆ ಹೋಗಿದ್ದೀರಾ?
ID card
ಆಯ್ತು.
ಇವರು ಎಲ್ಲೋಗಿದ್ದಾರೆ ಸರ್?
ಟ್ರೈನಿಂಗ್.
ಟ್ರೈನಿಂಗ್ ಹೋಗಿದ್ದಾರಾ?
ಮೀಡಿಯಾ.
ಅದು ಮೂಮೆಂಟ್ ರಿಜಿಸ್ಟರ್ ಎಲ್ಲ ಆಗಿದೆಯಾ? ಇಲ್ಲ ಏನಾದರೂ ನಾವು ಮುಂಚಿತವಾಗಿ ಟ್ರೈನಿಂಗ್ ಇದೆ ಅಂತ ಏನಾದರೂ ಇ ಅವರು ಸಿ ಅವ್ರ ಗಮನಕ್ಕೆ ಏನಾದ್ರು ಬಂದಿದೆಯಾ?
ಹಾಂ, ತಂದೆ ಸರ್. ಆಯ್ತು.
ಸಿ ಅವ್ರ ಗಮನಕ್ಕೆ ಬಂದಿರುತ್ತಾ?
ಹಾಂ,
ಸರಿ. ಈಗ ಅಣ್ಕೋಳ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂಗೆ ಕಳೆದ 2-3 ವರ್ಷಗಳಿಂದ
ಹಾಂ,
ನೋಟ್ ಮಾಡ್ಕೊಳ್ಳಿ,
ನೋಟ್ ಮಾಡ್ಕೊಳ್ಳಿ.
2-3 ವರ್ಷಗಳಿಂದ ಅರ್ಜಿ ಕೊಟ್ಟಿರ್ತಾರೆ.
ಹಾಂ,
ಅಂದ್ರೆ ಕೃಷಿ ಜಮೀನಿಗೆ ಚರಂಡಿ ನೀರನ್ನ ಹರಿದ್ಬಿಡ್ತಾ ಇರ್ತಾರೆ, ಇದರಿಂದ ನಮ್ಮ ಬೆಳೆಗಳು ನಾಶ ಆಗ್ತಿದೆ ಅಂತೇಳಿ ರೈತರು ಅರ್ಜಿ ಕೊಟ್ಟಿರ್ತಾರೆ.
ಹೇಳಿ.
ಅದೇನಾದ್ರೂ ನಿಮ್ ಗಮನಕ್ಕೆ ಬಂದಿದ್ಯಾ?
ಇಲ್ಲ, ನೋಡಿಸ್ತೀನಿ.
ಅಲ್ಲ, ಕಳೆದ 2-3 ವರ್ಷಗಳಿಂದ ನನಗೆ ಗೊತ್ತಿಲ್ಲ ಅಂತಂದ್ರೆ ಅದು ನಾಚಿಕೆಗೇಡು ಅಲ್ಲ, ಅವಮಾನ ಅದು.
ಇಲ್ಲ, ನೋಡಿಸ್ತೀನಿ.
2-3 ಈಗೇನೋ ನೆನ್ನೆದು ಮೊನ್ನೆದು ಆಗಿದ್ರೆ ಗೊತ್ತಿಲ್ಲ ಅನ್ಬೋದಿತ್ತು. ಈಗ ಇಒ ಇಲ್ಲ ಅಂದ್ರೂ ಇಒ ತದನಂತರದಲ್ಲಿ ಇನ್ಚಾರ್ಜ್ ಆಗಿರೋರು ನಿಮ್ಗೆ 2-3 ವರ್ಷದ ಅರ್ಜಿಗಳೇ ನಮ್ಗೆ ಗೊತ್ತಿಲ್ಲ ಅಂತಂದ್ರೆ ಅದು ಅವಮಾನ.
ಹೌದು.
ಮತ್ತೆ ನೀವು ಏನಿದೆ ನಮ್ಮ ತೆರಿಗೆ ಹಣದಲ್ಲಿ ತಗೊಳ್ಳೋಂಥ ಸಂಬಳಕ್ಕೋಸ್ಕರ ಮಾಡ್ತಾ ಇದ್ದೀರಿ ಹೊರತು ರೈತರಿಗೆ.
ಇಲ್ಲ, ಹೊಸ್ದಾಗಿ ಬಂದಿದ್ದೀನಿ, ಇನ್ಚಾರ್ಜು ಹೊಸ್ದಾಗಿ ಬಂದಿದ್ದೀನಿ, ಅದಕ್ಕೆ.
ನಾನು ಪೂರ್ತಿ ಮಾತಾಡ್ಬಿಡ್ತೀನಿ. ಹೊಸದಾಗಿ ಅಂದ್ರೆ ಎಷ್ಟು ದಿನ ಆಯ್ತು ಬಂದು?
ಆಯಿತು, 6 ತಿಂಗಳಾಯಿತು.
6 ತಿಂಗಳಾಯ್ತು. 6 ತಿಂಗಳಾದ್ರೂ ಹಿಂದೆ ಯಾವ್ಯಾವೆಲ್ಲ ಅರ್ಜಿಗಳಿದ್ದೋ ಅದನ್ನ ವಿಲೇವಾರಿ ಆಗಿದೆಯಾ, ಯಾವ ಹಂತದಲ್ಲಿದೆ ಏನೂ ಸಹ ನೋಡದೆ 6 ತಿಂಗಳಾಯ್ತು ಅಂತ ಹೇಳ್ತಾ ಇದ್ರು.
ನೋಡಿಸ್ತೀನಿ ಸರ್, ಆಯಿತು, ನೋಡಿಸ್ತೀನಿ.
ಈಗ ಸರಿ ಆಯ್ತು, ನೀವು ಹೊಸಬ್ರು ಅಂತ ಹೇಳ್ತಾ ಇದ್ದೀರಿ, ನಮ್ಗದು ಓಕೆ ಇರ್ಲಿ ಅಂತ ಒಪ್ಕೊಳ್ತೀನಿ. ಈಗ 2 ವರ್ಷದಿಂದ ಇವರು ಅರ್ಜಿ ಕೊಟ್ಟಿರುವಂಥದ್ದು ಅದು ಯಾವ ಹಂತದಲ್ಲಿದೆ, ಮತ್ತೆ 2 ವರ್ಷಗಳಿಂದ ಅವ್ರಿಗೆ ಏನಾದ್ರು ಹಿಂಬಾರ ಕೊಟ್ಟಿದ್ದಾರಾ, ಅದಕ್ಕೆ ಏನಾದ್ರು ಸರಿಯಾದ ರೀತಿಲಿ ಪಂಚಾಯತಿಗೆ ಗೈಡ್ಲೈನ್ಸ್ ಮಾಡಿದ್ದಾರಾ ಅನ್ನೋದನ್ನ ಸ್ವಲ್ಪ ನಿಮ್ಮ ಇಒ ಅವ್ರಿಗೆ ಕಾಲ್ ಮಾಡಿ ಅದನ್ನ ಮಾಹಿತಿ ತಗೊಳ್ಳಿ ಸರ್. ಅದನ್ನ ಹೇಳ್ತು ಅಂತಂದ್ರೆ ನೀವು ಇಲ್ಲಿ ರಾಜ್ಯದ ಜನತೆ ನೋಡ್ತಾ ಇದೆ, ತಾವೇನು
ನಾಳೆ ಒಳಗೆ ಪರಿಹಾರ ಮಾಡಿಸ್ಕೊಡ್ತೀನಿ.
ಏನ್ ಪರಿಹಾರ?
ಅದೇನಾಗೈತೆ ಚೆಕ್ ಮಾಡಿಸಿ ಅವ್ರಿಗೆ ಹಿಂಬರ ಏನು ಬೇಕು ಎಲ್ಲ ಕೊಡಿಸ್ಕೊಡ್ತೀನಿ.
ಹಾ
PDO ಜೊತೆ ಮಾತಾಡಿ ಸರಿ ಮಾಡಿಸ್ಕೊಡ್ತೀನಿ.
ಹಾ ಈಗ ಏನಾಗಿದೆ ಗೊತ್ತಾ, 2-3 ವರ್ಷದಿಂದ ನೀವು ಮಾಡ್ತಾ ಇರುವಂತ ಈ ದುರಾಡಳಿತ ಏನಿದೆ, ನಿಮ್ಮ ಬೇಜವಾಬ್ದಾರಿತನಕ್ಕೆ, ನಿಮ್ನ ಅಂತಂದ್ರೆ ನಿಮ್ನಲ್ಲ, ಸಂಬಂಧಪಟ್ಟಂತ ಅಧಿಕಾರಿಗಳು ಮಾಡ್ತಾ ಇರೋ ಒಂದು ದುರಾಂಕಾರದಿಂದ ದುರಾಡಳಿತಕ್ಕೆ ರೈತರು ಏನು ಅನ್ಕೊಳ್ಳ ಅಂತ ಏನು ಗ್ರಾಮಸ್ಥಿದ್ರೋ ಇಬ್ರು ರೈತರು ಸಹ ಸ್ಟೇಷನ್ ಮೆಟ್ಲೇರಿ ಅವ್ರೀಗ ಕೋರ್ಟಿನ ಕಟ್ಟಡದಲ್ಲಿ ನಿಂತಿದ್ದಾರೆ.
ಅದು ಗೊತ್ತಾಯ್ತು ಸರ್.
ಸರಿಯಾದ ರೀತಿಲಿ 2-3 ವರ್ಷಗಳಿಂದ ಅವ್ರು ಕೊಟ್ಟಂತ ಅರ್ಜಿಗೆ ನೀವು ಸರಿಯಾದ ರೀತಿಲಿ ಕ್ರಮ ವಹಿಸಿದ್ರೆ ಇವತ್ತು ಜನಸಾಮಾನ್ಯರು ನಿಮ್ಮ ಹತ್ರ ಆಗುವಂತ ಕೆಲಸನ ಅವರವರ ಒಂದು ರೀತಿಲಿ ಹೊಡೆದಾಡ್ಕೊಂಡು ಬಡ್ದಾಡ್ಕೊಂಡು ಸ್ಟೇಷನ್ ಕೋರ್ಟು ಅಂತ ಅಲಿಯುವಂತ ಸ್ಥಿತಿ ಬರ್ತಿರ್ಲಿಲ್ಲ. ಅದನ್ನ ನೀವು ಗಮನದಲ್ಲಿ ಇಟ್ಕೊಳ್ಬೇಕು. ನಂಗೆ ಸಾಧ್ಯವಾದ್ರೆ ನೀವು ಅದನ್ನ ಏನಾಯ್ತು ಅಂತ ಕೇಳಿ ಅದನ್ನ.
ಸರಿ, ಫೋನ್ ಮಾಡಿಸ್ತೀನಿ.
ಅಲ್ಲ, ಫೋನ್ ಅಲ್ಲ, ನಿಮ್ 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 ಇಒ ಇದಾರಲ್ಲ ಅವ್ರು ಬಹುಶಃ ಇದು ಏನಾರು ಕಟ್ಟಡನ ಅವ್ರ ಸ್ವಂತದ್ದು ಏನೋ ಅರಮನೆ ಗಿರ್ಮನೆ ಮಾಡ್ಕೊಂಡು ಕೂತಿದೀಯ.
ನಿಮಗೆ ಮಾಹಿತಿ ಕೊಡ್ತೀನಿ, ಚೆಕ್ ಮಾಡ್ಬಿಟ್ಟು. ಸರ್, ಈಗ ಚೆಕ್ ಮಾಡಿಬಿಟ್ಟು ಮಾಹಿತಿ ಕೊಡ್ತೀನಿ.
ಅಂತ ಅನ್ಕೊಂಡಿರ್ಬೋದು.
ಫೈಲ್ ತೆಗ್ಸಿ ಚೆಕ್ ಮಾಡಿ.
ಇವಾಗ ಮಾಹಿತಿ ಕೊಡ್ತೀರಾ?
ಅರ್ಜಿ ಕೊಡೋಣ,
ಇವಾಗ ಮಾಹಿತಿ ಕೊಡ್ತೀರಾ?
ಹಾಂ, ಚೆಕ್
ಸರಿ,
ಅರ್ಜಿ ಕೊಡೋಣ.
ಮಾಡಿಸ್ತೀನಿ.
ನೀವು ಈಗ ಮಾಹಿತಿ ಕೊಡ್ತೀನಿ ಅಂತಂದ್ರೆ
ಹಾಂ,
ಅರ್ಜಿ
ಹಿಂದೆ ಕೊಟ್ಟಿದ್ದಿಲ್ಲ ನಾವು, ಹಿಂದೆ ಕೊಟ್ಟಿದ್ದು ಈ ಅರ್ಜಿಗೆ ಸಂಬಂಧಪಟ್ಟಂಗೆ ನನ್ನ ಮಾಹಿತಿ.
ಚೆಕ್ ಮಾಡಿಸ್ಬಿಟ್ಟು ಕೊಡ್ತೇನೆ.
ಇದು ಆನ್ಲೈನ್ ರಿಜಿಸ್ಟರ್ ಮಾಡಿರೋದು ನಿಮ್ದೇನೆ, ಆಯ್ತಾ?
ಹ್ಞೂ,
ಡೇಟ್ ನೋಡ್ಕೊಳ್ಳಿ. ಇದೂ ನಿಮ್ಮ ಯುವನೇ ಮಾಡಿರೋದು, ಇವರೇ ಶ್ರೀನಿವಾಸ ಅವರೇ ಮಾಡಿರೋದು ನೋಡಿ. 3ನೇ ತಾರೀಕು ಕೊಡ್ತೀನಿ. ಏನಾಗಿದೆ ಅದು ಮಾಹಿತಿ ಕೊಡಿ.
ಆಯ್ತು, ನಾನು ಚೆಕ್ ಮಾಡಿಸ್ಬಿಟ್ಟು.
ಅಲ್ಲ, ನೀವು ಚೆಕ್ ಮಾಡೋ ಗಂಟ ನಾವು ಇಲ್ಲೇ ಕೂತಿರ್ತೇವೆ, ಏನು ಸಮಸ್ಯೆ ಇಲ್ಲ ನಮಗೆ.
ಇರಲಿ ಸರ್, ಚೆಕ್ ಮಾಡಿಸ್ಬಿಟ್ಟು ನಾನು ಖಂಡಿತ ಫೋನ್ ನಂಬರ್ ಬರೀರಿ, ನಾನೇ ಖುದ್ದಾಗಿ ಕರೆ ಮಾಡ್ತೀನಿ.
ಅಲ್ಲ ಅಲ್ಲ, ನಾನೇನು ಗೊತ್ತಾ, ಆಯ್ತು ಅಲ್ಲಣ್ಣ, ನಾವು ಕೇಳ್ತಾರದು ಅರ್ಥ ಮಾಡ್ಕೊಳ್ಳಿ.
ಹಾಂ,
ನಮಗೆ ಏನೋ ಒಂದು ತಿಂಗಳಿಂದ ಕೊಟ್ಟಿರೋದೋ ಒಂದು ವಾರದಿಂದ ಕೊಟ್ಟಿರೋದೋ ಅಂದ್ರೂ ಸರಿ ಆಯ್ತು ಮಾಡಿ ಅಂತ ನಾವು ಹೋಗ್ತಿದ್ದೋ.
ಆಯಿತು, ಇವತ್ತು ಒಂದಿನ ಟೈಮ್ ಕೊಡಿ, ಚೆಕ್ ಮಾಡಿಬಿಟ್ಟು ಕೊಡಿಸ್ತೀನಿ.
2-3 ವರ್ಷಗಳಿಂದ ಅಲ್ಲ, ರೈತರು ಜೀವನದ ಜೊತೆ ಏನು ಕಾಟಾಡ್ತಾ ಇದ್ದಾರೆ ಇವರು?
ಇವತ್ತು ಒಂದೇ ಒಂದಿನ ಟೈಮ್ ಕೊಡಿ, ನಾನು ಚೆಕ್ ಮಾಡಿಸ್ಬಿಟ್ಟು ಮಾಹಿತಿ ಕೊಡ್ತೀನಿ ಖಂಡಿತ.
ಅವರ ಹಣಕಾಸು ಈಗ ರೈತರು ಅಲ್ಲ, ರೈತರು ನಿಮ್ಮಂಗೆ ಏನೋ ಸಂಬಳ ಸರ್ಕಾರಿ ಜನಗಳದ್ದು ಸಂಬಳ ತಗೊಂಡು ಕೂತ್ಕೊಳ್ಳೋವಂಥದ್ದು, ಇಲ್ಲ ಏನೋ AC ಎಲ್ಲ ಕೂತ್ಕೊಳ್ಳೋವಂಥದ್ದು, ಇಲ್ಲ ಯಾವುದೋ ಒಂದು ಕಾರ್ಗಳಲ್ಲಿ ಓಡಾಡೋಂಥದ್ದು ಆ ಥರದಲ್ಲ. ಅವರು ಬಿತ್ತಬೇಕು, ಬೆಳಿಬೇಕು, ತಿನ್ಬೇಕು, ಉಣ್ಬೇಕು, ಈ ಥರದಲ್ಲಿರುವಂಥ ಪರಿಸ್ಥಿತಿಲಿ ರೈತರನ್ನ ಈ ಥರ ನೀವು ಮಾಡ್ಬೇಕಾಗಿರೋಂಥ ಕೆಲಸಕ್ಕೆ ಅವ್ರವ್ರನ್ನೇ ಎತ್ತಿಕ್ಕಿ ಅವ್ರವ್ರನ್ನೇ ಹೊಡೆದಾಡ್ಕೊಂಡು ಅವ್ರವ್ರನ್ನೇ ಕೋರ್ಟು ಸ್ಟೇಷನ್ ಅಲ್ಲಿ ಇಲ್ಲಿ ಅಂತ ಬಿಡ್ತಾ ಇರೋಂಥದ್ದು ನಿಜಕ್ಕೂ ನಾಚಿಕೇಡು.
ಖಂಡಿತ.
EO ಅವರಿಗೆ ಸರಿಯಾದ ರೀತಿಯಲ್ಲಿ ಕಾರ್ಯನಿರ್ವಹಿಸೋಕ್ಕಾಗ್ಲಿಲ್ಲ ಅಂತಂದ್ರೆ ರಾಜೀನಾಮೆ ಕೊಟ್ಬಿಟ್ಟು ಮನೆಗೆ ಹೋಗಿ, ಅದೇ ರೀತಿಲಿ ನೀವು ಸಹ ಹೋಗಿ ಯಾವ್ದಾದ್ರು 1 ಎಕರೆ 2 ಎಕರೆ ಜಮೀನ್ ಮಾಡ್ತಾ ಅಕ್ಕಪಕ್ಕದಲ್ಲಿ ಜಗಳ ಆದಾಗ ಕೋರ್ಟು ಕೇಸು ಅಂತ ನೀವು ಅಲ್ದಾಗ ಅವತ್ತು ಅವ್ರದ್ದು ನೋವು ಏನಿರುತ್ತೆ ಅದನ್ನು ನಿಮ್ಗೂ ಗೊತ್ತಾಗುತ್ತೆ ಅಂತ ಸ್ಪಷ್ಟವಾಗಿ ಹೇಳಿ. ಈ ಸಂದರ್ಭದಲ್ಲಿ ಲೈವ್ ನೋಡ್ರು ಸಹ ನಾನು ಅವ್ರಿಗೂ ಹೇಳ್ತೀನಿ ಇದನ್ನ.
ಆಯ್ತು, ಇವತ್ತು ಒಂದಿನ ಟೈಮ್ ಕೊಡಿ ಸರ್, ನಾನು ಚೆಕ್ ಮಾಡಿಸ್ತೀನಿ.
ದಯಮಾಡಿ ಅದನ್ನ ನನಗೆ ಆದಷ್ಟು ಬೇಗ ಫೋನ್ ಮಾಡಿ ಕೇಳಿ.
ಚೆಕ್ ಮಾಡಿಸ್ಬಿಟ್ಟು ಮಾಹಿತಿ ಕೊಡ್ತೀನಿ.
ಅಲ್ಲ, ಒಂದು ಆಯ್ತು, ಸ್ಪಷ್ಟವಾಗಿ ಹೇಳ್ತೀನಿ, ಮಾಹಿತಿ ಏನು ಬೇಕಾಗಿಲ್ಲ.
ಹ್ಞೂ ಹ್ಞೂ
ಮಾಹಿತಿ ಏನು ಹೇಳಿ ನಾನೇ ಸ್ಪಷ್ಟವಾಗಿ ಹೇಳ್ತೀನಿ. ಆತನ ಮೇಲೆ FIR ಆಗೋಗಿದೆ.
ಹ್ಞೂ
2-3 ವರ್ಷಗಳಿಂದ ನೀವೇನೂ ಮಾಡದೇ ಇದ್ದು ಅಂತವ್ರು ನಾಳೆ ಅಷ್ಟರಲ್ಲಿ ಮಾಡ್ತೀನಿ ಅನ್ನೋದು ಅದು ಮೂಢನಂಬಿಕೆ ಆಗ್ಬಿಟ್ಟಿದೆ ನಮಗೆ.
ಅಲ್ಲ ಸರ್, ಚೆಕ್ ಮಾಡಿಸ್ತೀನಿ, ಸರ್ವೆ ನಂಬರ್ ಗ್ರಾಮ ಠಾಣು ಅಂತ.
ಇತ್ತೀಚೆಗೆ ಏನ್ ಗೊತ್ತಾ, ಅಧಿಕಾರಿಗಳನ್ನ ವಿಶ್ವಾಸ ಅಲ್ಲ, ನಾನು ಪೂರ್ತಿ ಹೇಳೋದು, ಅದನ್ನಾದ್ರೂ ಹಿಂಬಾರ ಕೊಡ್ಬೇಕಿತ್ತಲ್ವಾ?
ಆಯಿತು,
ಈ ಅಪ್ಪ ಕೊಟ್ಟಿದಾರ ಅದನ್ನ?
ಸರಿ,
ಕೊಡ್ಲಿಲ್ಲ. ನಾವು 2-3 ವರ್ಷಗಳಿಂದ ನಾವು ಹೌದು ಗೌರವ ಇತ್ತು ನಮ್ಗೆ, ನಂಬಿಕೆ ವಿಶ್ವಾಸ ಇತ್ತು ಮಾಡ್ತಾರೆ ಅನ್ನೋ ಥರದಲ್ಲಿ ಒಂದು ಹಿಂಬಾರನೂ ಸಹ ಕೊಡ್ಲಿಲ್ಲ ಅಂತಂದ ಮೇಲೆ ಏನಂತ ಹೇಳ್ಬೋದು? ಹೌದು, ಗ್ರಾಮ ಠಾಣಕ್ಕೆ ಸೇರ್ತೋ ಇಲ್ಲ ಇನ್ನೊಂದಕ್ಕೆ ಸೇರ್ತೋ ಮತ್ತೊಂದು ಸೇರ್ತೋ ಏನಾರು ಒಂದು ಹಿಂಬಾರ ಕೊಡ್ಬೇಕಿತ್ತಲ್ವಾ ಇವರು?
ಖಂಡಿತ ಆಯ್ತು, ಕೊಡಿಸ್ತೀನಿ ಸರ್, ಖಂಡಿತ ಕೊಡಿಸ್ತೀನಿ.
ಅದನ್ನ ಮಾಡಿಲ್ಲ.
ಇವತ್ತೊಂದಿನ ಟೈಮ್ ಕೊಡಿ.
ನಿಮ್ಮ ನಂಬರ್ ಹೇಳಿ ಸರ್, ಕಾಲ್ ಮಾಡ್ತೀವಿ ನಾವು.
ಹೇಳಿ.
ಇಲ್ಲ, ಲೆಟರ್ ಇದೆ ಕೊಡಪ್ಪ.